ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು dhanurmasada ಆಚರಣೆ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈಗಾಗಲೇ dhanurmasada ಪ್ರಾರಂಭ ಆಗಿರಲಿ, ಮುಕ್ತಾಯ ಆಗಿರಲಿ, ದಿನಾಂಕಗಳು ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಡಿಸೆಂಬರ್ 16ನೇ ತಾರೀಕಿಂದ dhanurmasa ಆರಂಭ ಆಗ್ತಿದೆ. ನಾನು ಈಗಾಗಲೇ ಕಳೆದ ವರ್ಷವೂ ಕೂಡ ಯಾವ ರೀತಿ ಆಚರಣೆಗಳನ್ನು ಮಾಡ್ಕೊಳ್ಬೇಕು ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೆ. ವಿಶೇಷವಾಗಿ dhanurmasada ಆಚರಣೆಯಲ್ಲಿ ಅರಳಿ ವೃಕ್ಷದ ಪ್ರದಕ್ಷಿಣೆ ಬಹಳನೇ ಅತ್ಯಂತ ಒಂದು ಪ್ರಮುಖವಾದಂಥ ಒಂದು ಆಚರಣೆ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಭಗವಂತನಿಗೆ ಹುಗ್ಗಿಯ ನೈವೇದ್ಯ ಅಂದರೆ ನಾವು ಮುದ್ಗಾನ ನೈವೇದ್ಯ ಅಂತ ಹೇಳ್ತೀವಿ. ಮುದ್ಗಾನ ನೈವೇದ್ಯವನ್ನು ಭಗವಂತನಿಗೆ ಈ dhanurmasadaಲ್ಲಿ ಒಂದು ದಿನವಾದರೂ ಕೂಡ ನಾವು ಸಮರ್ಪಣೆಯನ್ನು ಮಾಡಬೇಕು ಅಂತ ಹೇಳಲಾಗುತ್ತೆ. ಹಾಗಾಗಿ ಯಾರೆಲ್ಲ dhanurmasada ಆಚರಣೆಯನ್ನು ಮಾಡ್ತೀರಾ ಅಥವಾ ಮಾಡದೇ ಇದ್ರೂ ಕೂಡ ಈ ಒಂದು dhanurmasadaಲ್ಲಿ ಪ್ರತ್ಯೇಕವಾಗಿ ಒಂದು ದಿನದ ಮಟ್ಟಿಗೆ ಆದರೂ ಕೂಡ dhanurmasada ಆಚರಣೆಯನ್ನು ಮಾಡಿ ಭಗವಂತನಿಗೆ ಮುದ್ಗಾನ ನೈವೇದ್ಯವನ್ನು ಮಾಡಿ. ಇನ್ನು ಈ ಒಂದು ವಿಡಿಯೋದಲ್ಲಿ ಯಾರು ಈ ಒಂದು dhanurmasada ಆಚರಣೆಯನ್ನು ಮಾಡ್ಕೊಳ್ತೀರಾ, ಅರಳಿ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡ್ತೀರಾ, ಅವರಿಗಾಗಿ ವಿಶೇಷವಾಗಿರುವಂಥ ಒಂದು ಸ್ತೋತ್ರ. ಹಾಗೆ ನಾವು ಈ ಒಂದು ಅರಳಿ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡಬೇಕಾದ್ರೆ ಕೆಲವೊಂದು ಆಚರಣೆಗಳನ್ನು, ಅಂದರೆ ಈಗ ಅರಳಿ ವೃಕ್ಷಕ್ಕೆ ಎಲ್ಲರೂ ಕೂಡ ಒಂದು ನೀರನ್ನು ಎರೆಯುವಂಥದ್ದು, ಪೂಜೆಯನ್ನು ಮಾಡುವಂಥದ್ದು ಆಚರಣೆಯನ್ನು ಮಾಡ್ಕೊಳ್ತೀವಿ. ಆದರೆ ಇಲ್ಲಿ ನಾವು ವಿಶೇಷವಾಗಿ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆಯಲ್ಲಿ ದೀಪವನ್ನು ಬೆಳಗಿಸಿ ಪೂಜೆಯನ್ನು ಮಾಡಿ ಭಗವಂತನಿಗೆ ಮುದ್ಗಾನ ನೈವೇದ್ಯವನ್ನು ಮಾಡಿ ನಂತರ ಅರಳಿ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡಿ ಭಗವಂತನ ದರ್ಶನವನ್ನು ಮಾಡಿ ನಾವು ಮನೆಗೆ ಹಿಂದಿರುಗಬೇಕು. ಇದು ಆಚರಣೆ. ಈ ಒಂದು dhanurmasada ಆಚರಣೆಯನ್ನು ಪೂರ್ತಿ ತಿಂಗಳು ಕೂಡ ಆಚರಣೆಯನ್ನು ಮಾಡೋರು ಕೂಡ ಇದ್ದಾರೆ. ಕನಿಷ್ಠ ನಮಗೆ ಸಾಧ್ಯ ಇಲ್ಲ ಒಂದು ತಿಂಗಳು ಪೂರ್ತಿ ಮಾಡಲಿಕ್ಕೆ ಅಂದ್ರೂ ಕೂಡ ಒಂದು 21 ದಿನಗಳಾಗಿರ್ಬೋದು, ಅಥವಾ 16 ದಿನಗಳಾಗಿರ್ಬೋದು, ಅಥವಾ 11 ದಿನ ಆಗಿರ್ಬೋದು, ಅಥವಾ 9 ದಿನ, ನಂತರ 7 ದಿನ, ಹಾಗೆ 5 ಮತ್ತು 3 ಅಥವಾ ಕಡೆಯ ಒಂದು ದಿನದ ಮಟ್ಟಿಗಾದರೂ ಕೂಡ ನಾವು dhanurmasada ಒಂದು ಆಚರಣೆಯನ್ನು ಮಾಡಲೇಬೇಕಾಗತ್ತೆ. ಮಾಡಿದರೆ ಬಹಳನೇ ವಿಶೇಷ ಅಂತಲೇ ಹೇಳ್ಬೋದು. ಹಾಗೆ ವೈಜ್ಞಾನಿಕವಾಗೂ ಕೂಡ ನಮಗೆ ಈ ಅರಳಿ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇನ್ನು ಯಾವ ಒಂದು ವಿಚಾರವಾಗಿ ಅಥವಾ ಯಾವ ಕೆಲಸ ನಮಗೆ ನೆರವೇರಬೇಕು ಅಂತ ಹೇಳಿ ಯಾವ ರೀತಿ ನಾವು ಅರಳಿ ವೃಕ್ಷಕ್ಕೆ ಕೆಲವೊಂದು ವಸ್ತುಗಳನ್ನು ಸಮರ್ಪಣೆಯನ್ನು ಮಾಡೋದ್ರಿಂದ ಅದರ ಒಂದು ಫಲವನ್ನು ನಾವು ಪಡಿಬೋದು ಅಂತ ಕೂಡ ನಾವು ತಿಳ್ಕೊಳ್ಳೋಣ. ಯಾಕಂದರೆ ಈ ಒಂದು dhanurmasada ಆಚರಣೆ ಏನು ನೀವು ಪ್ರಾರಂಭ ಮಾಡ್ತೀರಾ, ಮೊದಲನೇ ದಿನ ನೀವು ಯಾವುದೇ ಒಂದು ದೇವಸ್ಥಾನಗಳಿಗೆ ಹೋಗಿ ಅಲ್ಲಿರುವಂಥ ಒಂದು ಅರಳಿ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡಿದ್ರೆ ಮೊದಲು ಮನೆಯಲ್ಲಿ ಪೂಜೆ ಎಲ್ಲವನ್ನು ಕೂಡ ಮಾಡಿಕೊಂಡು ಅಥವಾ ಮನೆಯಲ್ಲಿ ದೀಪವನ್ನು ಬೆಳಗಿಸಿ ಮನೆಯಲ್ಲಿ ಕುಲದೇವರು ಹಾಗೆ ಮನೆ ದೇವರು ಗಣಪತಿಯನ್ನು ಪ್ರಾರ್ಥನೆಯನ್ನು ಮಾಡಿ ನಂತರ ನೀವು ದೇವಸ್ಥಾನಗಳಿಗೆ ಹೋದರೆ ಅಲ್ಲಿ ಇರುವಂಥ ಕ್ಷೇತ್ರ ಅಂದರೆ ಕ್ಷೇತ್ರ ದೇವತೆಯನ್ನು ಮೊದಲು ನೋಡಬೇಕು. ಈಗ ಉದಾಹರಣೆಗೆ ಗಣಪತಿ ದೇವಸ್ಥಾನ ಇದೆ ಅಂದರೆ ಅಲ್ಲಿ ಮುಖ್ಯವಾಗಿ ಮೊದಲು ನೀವು ಗಣಪತಿ ದರ್ಶನವನ್ನು ಮಾಡಿಕೊಳ್ಬೇಕು. ಅದಾದ ನಂತರ ನಾವು ಅರಳಿ ವೃಕ್ಷಕ್ಕೆ ನೀರನ್ನು ಎರೆದು ನಂತರ ಗೆಜ್ಜೆ ವಸ್ತ್ರವನ್ನು ತೆಗೆದುಕೊಂಡು ಹೋಗಿದ್ರೆ ಗೆಜ್ಜೆ ವಸ್ತ್ರವನ್ನು ಎರೆಸಿ ಅರಿಶಿನ, ಕುಂಕುಮ ಮತ್ತು ಹೂವನ್ನು ಎರೆಸಿ ನೈವೇದ್ಯಕ್ಕಾಗಿ ಕಡಲೆ, ಸಕ್ಕರೆಯನ್ನು ಸಮರ್ಪಣೆಯನ್ನು ಮಾಡಿ ನಂತರ ಧೂಪ ದೀಪವನ್ನು ಮಾಡಿ ಆರತಿಯನ್ನು ಮಾಡಿಕೊಂಡು ನಾವು ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಿ ಬರುವಂಥದ್ದಿರುತ್ತೆ. ಪ್ರದಕ್ಷಿಣೆಯನ್ನು ಮಾಡಬೇಕಾದ್ರೆ ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣೆ ಅಗ್ರತ ಶಿವರೂಪಾಯ ವೃಕ್ಷರಾಜಾಯತೆ ನಮಃ ಅಂತೇಳಿ ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆಯನ್ನು ಮಾಡಬೇಕಾದ್ರೆ ಈ ಒಂದು ಸ್ತೋತ್ರವನ್ನು ಹೇಳ್ಕೊಳ್ಬೇಕು. ಇದರ ಜೊತೆಗೆ ವಿಶೇಷವಾಗಿ ಮಹಾಲಕ್ಷ್ಮಿಯ ಸ್ತೋತ್ರವನ್ನು ಕೂಡ ನಾನು ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ಸ್ತೋತ್ರವನ್ನು ನೀವು ಅಶ್ವತ್ಥ ವೃಕ್ಷದ ಕೆಳಗೆ ಕುಳಿತುಕೊಂಡು ಕೂಡ ಹೇಳ್ಕೊಳ್ಬೋದು, ಅಥವಾ ಮನೆಯಲ್ಲಿ ಪ್ರತಿದಿನವೂ ಕೂಡ ಈ ಒಂದು dhanurmasa ದಲ್ಲಿ ಹೇಳೋದ್ರಿಂದ ವಿಶೇಷ ಫಲಪ್ರಾಪ್ತಿ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಸ್ತೋತ್ರವನ್ನು ಹೇಳ್ಕೊಳ್ಳಿ. ಇನ್ನು ಅಶ್ವತ್ಥ ವೃಕ್ಷವನ್ನು ಈಗಾಗಲೇ ನಾನು ಹಿಂದಿನ ಒಂದು ಅಂದರೆ ಹಳೆ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೆ. ಶನಿವಾರ ಮುಟ್ಟಿ ನಮಸ್ಕಾರವನ್ನು ಮಾಡಿ, ಬದಲಾಗಿ ಬೇರೆ ದಿನಗಳಲ್ಲಿ ಒಂದು ಅಶ್ವತ್ಥ ವೃಕ್ಷವನ್ನು ಮುಟ್ಟಿ ನಮಸ್ಕಾರವನ್ನು ಮಾಡಬೇಡಿ. ಬದಲಾಗಿ ದೂರದಿಂದನೇ ನೀರನ್ನು ಎರೆಯುವಂಥದ್ದು ಅಥವಾ ಪೂಜೆಗಳನ್ನು ಮಾಡ್ಕೊಳ್ಳುವಂಥದ್ದು ನೀವು ಆಚರಣೆಯನ್ನು ಮಾಡಬಹುದು ಅಂತ. ಇನ್ನು ಇದರ ಜೊತೆಗೆ ನೀವು ನಾನೀಗ ಹೇಳುವಂಥ ಕೆಲವೊಂದು ತಂತ್ರ ಪರಿಹಾರಗಳನ್ನು ಮಾಡಬೇಕಾದ್ರೂ ಕೂಡ ಅಷ್ಟೇ, ನೀವು ಭಾನುವಾರ ಈ ಒಂದು ಆಚರಣೆಯನ್ನು ಮಾಡೋಕ್ಕೆ ಹೋಗಬೇಡಿ. ಬದಲಾಗಿ ಇನ್ನುಳಿದಂತೆ ಬೇರೆ ವಾರಗಳಲ್ಲಿ ನೀವು ಈ ಒಂದು ತಂತ್ರ ಪರಿಹಾರಗಳನ್ನು ಮಾಡ್ಕೊಳ್ಬೋದು. ಯಾವ ವಿಚಾರಕ್ಕೆ ಅರಳಿ ವೃಕ್ಷಕ್ಕೆ ಯಾವ ಜಲವನ್ನು ಅಥವಾ ಯಾವ ಒಂದು ವಸ್ತುವನ್ನು ನಾವು ಸಮರ್ಪಣೆಯನ್ನು ಮಾಡೋದ್ರಿಂದ ಯಾವ ಒಂದು ವಿಚಾರ ನಮಗೆ ಪ್ರಾಪ್ತಿಯಾಗುತ್ತೆ ಅನ್ನೋದ್ರ ಬಗ್ಗೆ ನಾವೀಗ ತಿಳ್ಕೊಳ್ಳೋಣ. ಈ ಒಂದು ತಂತ್ರ ಪರಿಹಾರವನ್ನು ದಯವಿಟ್ಟು ಭಾನುವಾರ ಮಾಡೋಕ್ಕೆ ಹೋಗಬೇಡಿ, ಅದನ್ನು ಬಿಟ್ಟು ಬೇರೆ ದಿನಗಳಲ್ಲಿ ನೀವು ಮಾಡ್ಕೊಳ್ಬೋದು. ಅದರಲ್ಲೂ dhanurmasa ದಲ್ಲಿ ಆಚರಣೆ ಮಾಡಿದ್ರೆ ಬಹಳ ವಿಶೇಷ. ಅಥವಾ ನಮಗೆ dhanurmasa ದಲ್ಲಿ ಆಚರಣೆಯನ್ನು ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೂ ಕೂಡ ನೀವು ಬೇರೆ ದಿನಗಳಲ್ಲೂ ಕೂಡ ನೀವು ಈ ಒಂದು ಆಚರಣೆಯನ್ನು ಮಾಡ್ಕೊಳ್ಬಹುದು. ಮೊದಲನೇದಾಗಿ ವಿದ್ಯಾರ್ಥಿಗಳಿಗಾಗಿ ವಿದ್ಯಾಭ್ಯಾಸದ ಒಂದು ಅಭಿವೃದ್ಧಿ ಆಗಬೇಕು ಅಂದರೆ ಅರಳಿ ವೃಕ್ಷವನ್ನು ಬುಧವಾರ 6 ಪ್ರದಕ್ಷಿಣೆಯನ್ನು ಬರೋದ್ರಿಂದ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿ ಕಾಣುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ತುಂಬ ಜನರಿಗೆ ಒಂದು ಶನಿಗೆ ಸಂಬಂಧಪಟ್ಟಂತೆ ದೋಷಗಳಿದೆ ಅಥವಾ ಶನಿಯ ವಿಚಾರವಾಗಿ ಏನೇ ತೊಂದರೆಗಳಿದೆ ಅಂತ ಅನ್ಸೋರಿದ್ರು ಕೂಡ ಶನಿಯಿಂದ ಆಶೀರ್ವಾದ ಪ್ರಾಪ್ತಿ ಆಗಬೇಕು ಅನ್ನೋರು ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಒಂದು ಜಲವನ್ನು ಅರ್ಪಣೆಯನ್ನು ಮಾಡಿ ಸಂಜೆ ವೇಳೆ ನೀವು ದೀಪವನ್ನು ಅಂದರೆ ಬೆಳಗ್ಗೆ ಜಲವನ್ನು ಅರ್ಪಣೆ ಮಾಡಿ ಬರಬೇಕು. ಪುನಃ ಸಂಜೆ ಕಾಲದಲ್ಲಿ ಹೋಗಿ ಅಂದರೆ ಸೂರ್ಯ ಮುಳುಗಿದ ನಂತರ ಹೋಗಿ ನೀವು ಅರಳಿ ವೃಕ್ಷದ ಬಳಿ ದೀಪವನ್ನು ಬೆಳಗಿಸಿ ಬರಬೇಕು. ಈ ಒಂದು ಆಚರಣೆಯನ್ನು ಮಾಡೋದ್ರಿಂದ ಶನಿದೇವರಿಗೆ ಸಂಬಂಧಪಟ್ಟಂತೆ ಯಾವುದೇ ದೋಷಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಮೂರನೇ ಒಂದು ಪರಿಹಾರ, ಯಾರಿಗೆ ಪದೇ ಪದೇ ಆಕ್ಸಿಡೆಂಟ್ಗಳಾಗ್ತಿದೆ ಅಥವಾ ಅಪಮೃತ್ಯು ಭಯ ಇದೆ ಅಂತನ್ನೋರು, ಅಥವಾ ಬಿದ್ದು ಯಾವಾಗಲೂ ಕೂಡ ರಕ್ತ ಬರುವಂಥದ್ದು ಅಥವಾ ಏಟನ್ನು ಮಾಡ್ಕೊಳ್ಳುವಂಥದ್ದು ಈ ಥರ ಏನಾದರೂ ಸಂಭವಗಳಿದ್ದರೆ ಅಥವಾ ಇದು ನಿಮಗೆ ಆಗ್ತಿದೆ ಅಂತಂದರೆ ಇದರ ಒಂದು ನಿವಾರಣೆಗಾಗಿ ಅಶ್ವತ್ಥ ವೃಕ್ಷಕ್ಕೆ ಪ್ರತಿ ಮಂಗಳವಾರ 8 ಪ್ರದಕ್ಷಿಣೆಯನ್ನು ಹಾಕೋದ್ರಿಂದ ಈ ಒಂದು ದೋಷ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಯಾವುದೇ ರೀತಿಯ ರೋಗಬಾಧೆಗಳಿರಲಿ ಅಥವಾ ಯಾವುದೇ ರೀತಿಯ ಮಾಟ ಮಂತ್ರ ಪ್ರಯೋಗಗಳಿರಲಿ ಅಥವಾ ಯಾವುದೇ ವಿಚಾರವಾಗಿ ತೊಂದರೆಗಳಾಗ್ತಿದೆ ಅಂತನ್ನೋರು ವಿಶೇಷವಾಗಿ ಶನಿವಾರ ಮಧ್ಯಾಹ್ನದ ವೇಳೆ ಅಂದರೆ ಸರಿಸುಮಾರು 12 ಗಂಟೆ ವೇಳೆಯಲ್ಲಿ ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ನಮಸ್ಕಾರವನ್ನು ಅಂದರೆ 108 ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕೋದ್ರಿಂದ ಖಂಡಿತವಾಗ್ಲೂ ಈ ಎಲ್ಲ ಬಾಧೆಗಳು ಕೂಡ ನಿವಾರಣೆ ಆಗುತ್ತೆ. ಇದು ಕೂಡ ಒಂದು ಪರಿಹಾರವಾಗಿದೆ. ಇನ್ನು ಮತ್ತೊಂದು ಪರಿಹಾರ, ಯಾರಿಗೆ ಈ ಒಂದು ಹಣಕಾಸಿನ ಸಮಸ್ಯೆ ಇದೆ ಅಂತನ್ನೋರು ಗೋಧಿ ಹಿಟ್ಟಿಗೆ ಸಕ್ಕರೆ ಮಿಶ್ರಣವನ್ನು ಮಾಡಿ ಅರಳಿ ವೃಕ್ಷದ ಕೆಳಗೆ ಅಥವಾ ಅರಳಿ ವೃಕ್ಷದ ಬುಡಕ್ಕೆ ನೀವು ಆ ಒಂದು ಉಂಡೆಗಳನ್ನು ಹಾಕೋದ್ರಿಂದ ಲಕ್ಷ್ಮೀ ಪ್ರಾಪ್ತಿ ಆಗುತ್ತೆ. ಅಥವಾ ಹಣಕಾಸಿಗೆ ಸಂಬಂಧಪಟ್ಟಂತೆ ಏನೇ ತೊಂದರೆಗಳಿದ್ರೂ ಕೂಡ ಸ್ವಲ್ಪ ಮಟ್ಟಿಗೆ ಆದರೂ ನಿವಾರಣೆಯನ್ನು ನೀವು ಕಾಣಬಹುದು. ಇನ್ನು ಮತ್ತೊಂದು ಪರಿಹಾರ, ಆರೋಗ್ಯ ವೃದ್ಧಿಗಾಗಿ, ಆರೋಗ್ಯ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಅರಳಿ ವೃಕ್ಷಕ್ಕೆ ಹಾಲು ಮತ್ತು ನೀರಿನ ಮಿಶ್ರಣವನ್ನು ಅರಳಿ ವೃಕ್ಷಕ್ಕೆ ಹಾಕಿ, ಬುಡಕ್ಕೆ ಹಾಕಿ ನಂತರ ನೀವು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡೋದ್ರಿಂದ ಕೂಡ ನಿಮ್ಮ ಆರೋಗ್ಯದಲ್ಲಿ ವೃದ್ಧಿ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಈ ರೀತಿಯಾಗಿ ನೀವು ಅರಳಿ ವೃಕ್ಷಕ್ಕೆ ಈ ಒಂದು ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಒಂದು ಸಮಸ್ಯೆಗಳಿಗೆ ಪರಿಹಾರವಂತೂ ಸಿಗುತ್ತೆ. ಆದರೆ ಇಲ್ಲಿ ಪ್ರದಕ್ಷಿಣಾ ನಮಸ್ಕಾರ ಅಂದರೆ ಪ್ರತ್ಯೇಕವಾಗಿ ತಿಳಿಸಿದಂಥ ತಂತ್ರ ಪರಿಹಾರಗಳಿಗೆ ಉತ್ತಮವಾದಂಥ ಒಂದು ಲಾಭ ಅಥವಾ ಉತ್ತಮವಾದಂಥ ಒಂದು ಫಲ ಸಿಗಬೇಕು ಅಂದರೆ ಸಾಧ್ಯ ಆದಷ್ಟು 108 ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡೋದ್ರಿಂದ ಅದರ ಸಂಪೂರ್ಣ ಫಲ ಪ್ರಾಪ್ತಿಯಾಗುತ್ತೆ. ನೋಡಿ ಆಚರಣೆಯನ್ನು ಮಾಡ್ಕೊಳ್ಳಿ. ಅಥವಾ ನಮಗೆ ಸಾಧ್ಯ ಆಗ್ತಿಲ್ಲ ಅಂತ ಅನ್ನೋರು, ಅಂದರೆ ಪ್ರತಿದಿನ ನಮಗೆ ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂತ ಅನ್ನೋರು, ನೀವು ಪ್ರತ್ಯೇಕವಾಗಿ ತಿಳಿಸಿದಂಥ ದಿನಗಳಲ್ಲಿ ನೀವು ಹೋಗಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ಬೋದು. ಅಂದರೆ ನಾನೀಗಾಗಲೇ ತಿಳಿಸಿದೆ, ಮಂಗಳವಾರ 8 ಪ್ರದಕ್ಷಿಣೆ ಅಂದರೆ ಪ್ರತಿ ವಾರಕ್ಕೊಮ್ಮೆ ಬರುವಂಥ ಮಂಗಳವಾರ ಹೋಗಿ ಪ್ರದಕ್ಷಿಣೆಯನ್ನು ಮಾಡಬಹುದು. ನೀವು ಈ ಒಂದು dhanurmasa ದಲ್ಲಿ ಪ್ರತಿದಿನವೂ ಕೂಡ ಆಚರಣೆಯನ್ನು ಮಾಡಿಕೊಂಡ್ರೂ ಕೂಡ ಉತ್ತಮ. ಅಥವಾ ಯಾರಿಗೆ ಸಾಧ್ಯ ಆಗಿಲ್ಲ, ಈ ವಿಡಿಯೋ ಏನಾದರೂ ತಡವಾಗಿ ನೋಡೋರಿದ್ರೂ ಕೂಡ ನೀವು ಪ್ರತ್ಯೇಕ ದಿನಗಳಲ್ಲೂ ಕೂಡ ಮಾಡ್ಕೊಳ್ಬಹುದು. ಈಗ ಉದಾಹರಣೆಗೆ ಹೇಳೋದಾದರೆ, ನೀವು ಮಂಗಳನಿಗೆ ಸಂಬಂಧಪಟ್ಟಂತೆ ಅಂದರೆ ಒಂದು ಅನಾಹುತಗಳು ಅಥವಾ ಒಂದು ಆಕ್ಸಿಡೆಂಟ್ಗಳು ಒಂದು ನಿವಾರಣೆ ಆಗಬೇಕು ಅಂತ ಹೇಳಿ ಮಂಗಳವಾರ ಪ್ರಾರಂಭ ಮಾಡ್ತೀರಾ ಅಂದರೆ ಮಂಗಳವಾರದಿಂದ ಮಂಗಳವಾರ ಈ ರೀತಿ ಆಚರಣೆ ಮಾಡ್ಕೊಳ್ಳಿ. ಆದರೆ ಇಲ್ಲಿ ಭಾನುವಾರ ಬಂದಂತಹ ಭಾನುವಾರ ಆಚರಣೆ ಮಾಡೋ ಹಾಗೆ ಇಲ್ಲ. ಭಾನುವಾರ ಯಾವುದೇ ಕಾರಣಕ್ಕೂ ಕೂಡ ನೀರನ್ನೇ ಎರೆಯೋದಾಗಿರಲಿ ಅಥವಾ ದೀಪವನ್ನು ಬೆಳಗೋದಾಗಿರಲಿ ನೀವು ಆಚರಣೆಯನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇನ್ನುಳಿದಂತೆ ನೀವು ಬೇರೆ ದಿನಗಳಲ್ಲಿ ನೀವು ನೀರನ್ನು ಎರೆದು ಪೂಜೆಯನ್ನು ಮಾಡ್ಕೊಳ್ಬೋದು. ಆದರೆ ಶನಿವಾರ ಮುಟ್ಟಿ ನಮಸ್ಕಾರವನ್ನು ಮಾಡಬಹುದು. ಬೇರೆ ದಿನಗಳಲ್ಲಿ ದೂರದಿಂದಲೇ ನೀರನ್ನು ಎರೆಯೋದು ಅಥವಾ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡುವಂಥದ್ದನ್ನು ನೀವು ಮಾಡ್ಕೊಳ್ಬಹುದು.
ಈ ರೀತಿಯಾಗಿ ಈ ಒಂದು ಅಶ್ವತ್ಥ ವೃಕ್ಷದ ಒಂದು ಪ್ರದಕ್ಷಿಣೆಯನ್ನು ಈ ತಂತ್ರಗಳ ಮುಖಾಂತರವಾಗಿ ನೀವು ಅನುಕೂಲಕರವಾಗಿ ನಿಮಗೆ ಒಂದು ಉಪಯೋಗ ಆಗೋ ರೀತಿಯಲ್ಲಿ ಈ dhanurmasa ದ ಆಚರಣೆಗಳನ್ನು ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರೋ ರೀತಿಯಲ್ಲಿ ಆಚರಣೆಯನ್ನು ಮಾಡ್ಕೊಳ್ತೀರಾ. ಈ ಒಂದು ತಂತ್ರ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಇದರಿಂದ ಖಂಡಿತವಾಗ್ಲೂ ಉತ್ತಮವಾದಂಥ ಫಲವನ್ನು ನೀವು ಪಡಿಬಹುದು. ಇನ್ನು ಲಕ್ಷ್ಮೀ ಸ್ತೋತ್ರವನ್ನು ನೀವು ಪ್ರತಿದಿನವೂ ಕೂಡ ಹೇಳ್ಕೊಳ್ಬೋದು. ಅಂದರೆ ಈ dhanurmasa ದಲ್ಲಿ ಯಾರಿಗೆ ಅಶ್ವತ್ಥ ವೃಕ್ಷದ ಬಳಿ ಕೂತ್ಕೊಂಡು ಹೇಳ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ಅವರು ಪ್ರತಿದಿನ ಪ್ರಾತಃ ಕಾಲದಲ್ಲಿ ಮನೆಯಲ್ಲಿ ಪೂಜೆಯನ್ನು ಮಾಡಿಕೊಂಡು ಈ ಒಂದು ಸ್ತೋತ್ರದ ಪಠಣೆಯನ್ನು ಮಾಡ್ಕೊಳ್ಬಹುದು.
dhanurmasa ದಲ್ಲಿ ಹೇಳುವಂತಹ ಲಕ್ಷ್ಮೀ ಸ್ತೋತ್ರಕ್ಕೆ ಬಹಳಷ್ಟು ಮಹತ್ವವಿದೆ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ಪುರಾಣದ ಇತಿಹಾಸ ಏನಿದೆ ಅಂತ ನೋಡಿದಾಗ, ಇಂದ್ರದೇವರ ಪತ್ನಿಯಾದಂತಹ ಶಚೀದೇವಿಯು ತನ್ನ ಪತಿಯಾದ ಇಂದ್ರದೇವರು ಇಂದ್ರ ಪದವಿಯನ್ನು ಕಳೆದುಕೊಂಡು ಆ ಪದವಿಯಿಂದ ಚ್ಯುತರಾದಾಗ ದುಃಖಗೊಂಡಂಥ ಶಚೀದೇವಿಯು dhanurmasa ದಲ್ಲಿ ಶ್ರೀಹರಿಗೆ ಮುದ್ಗಾನವನ್ನು ಸಮರ್ಪಿಸಿ ತನ್ನ ಪತಿಯನ್ನು ಹಾಗೂ ನಿತ್ಯೈಶ್ವರ್ಯವನ್ನು ಪಡೆದಳು ಅಂತ ಹೇಳಲಾಗುತ್ತೆ. ಹಾಗೆ ಇಂದ್ರದೇವರು ಕೂಡ ಈ ಒಂದು dhanurmasa ದಲ್ಲಿ ಲಕ್ಷ್ಮಿಯನ್ನು ಆರಾಧನೆಯನ್ನು ಮಾಡಿ ಲಕ್ಷ್ಮೀ ದೇವಿಯನ್ನು ದ್ವಾದಶ ನಾಮಗಳಿಂದ ಪೂಜಿಸಿ ಇಂದ್ರದೇವರು ಅವನ ಸಂಪತ್ತೆಲ್ಲವನ್ನು ಕೂಡ ಪಡೆದ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಈ dhanurmasa ದಲ್ಲಿ ಲಕ್ಷ್ಮಿಯ ಈ ಸ್ತೋತ್ರವನ್ನು ಪಠಣೆಯನ್ನು ಮಾಡಿ, ಹಾಗೆ dhanurmasa ದಲ್ಲಿ ದ್ವಾದಶ ನಾಮಗಳನ್ನು ಹೇಳಿ. ಯಾವ ರೀತಿ ಹೇಳಬೇಕು, ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅಂದರೆ, ಲಕ್ಷ್ಮಿಯ ಪೂಜೆಯನ್ನು ಮಾಡೋಕ್ಕೂ ಮುಂಚೆ ಅಥವಾ ಒಂದು ಸ್ತೋತ್ರವನ್ನು ಹೇಳೋಕ್ಕೂ ಮುಂಚೆ ಯಾವಾಗಲೂ ಹೇಳೋ ರೀತಿಯಲ್ಲಿ ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ಹೇಳೋಕ್ಕೆ ಪ್ರಾರಂಭವನ್ನು ಮಾಡಿ. ಇನ್ನು ಈ ದ್ವಾದಶ ನಾಮವನ್ನು ನೀವು ಒಂದು ತಿಂಗಳು ಪೂರ್ತಿಯಾಗೂ ಕೂಡ ಹೇಳ್ಬೋದು, ಅಥವಾ ಇಷ್ಟು ದಿನಗಳ ಕಾಲ ಅಥವಾ 48 ದಿನಗಳ ಕಾಲ ಅಂಥೇಳಿ ಸಂಕಲ್ಪವನ್ನು ಮಾಡ್ಕೊಳ್ಬೋದು. ಅಥವಾ ನೀವು ಒಂದು 5 ದಿನ dhanurmasa ದ ಪೂಜೆಯನ್ನು ಮಾಡ್ತೀವಿ ಅಂತಂದರೆ ಆ ಒಂದು 5 ದಿನಗಳಲ್ಲೂ ಕೂಡ ಹೇಳ್ಬೋದು. ಆದರೆ ಪ್ರತಿದಿನವೂ ಕೂಡ ಹೇಳೋದ್ರಿಂದ ಮತ್ತಷ್ಟು ಲಾಭ ಅಂತ ಹೇಳಲಾಗುತ್ತೆ. ಹಾಗೆ ನಿಮಗೆ ಸಾಧ್ಯ ಆಗಲಿಲ್ಲ, ನಮಗೆ ಒಂದು ತಿಂಗಳು ಆಚರಣೆ ಮಾಡೋಕ್ಕೆ ಆಗಲಿಲ್ಲ ಅಂತ ಅನ್ನೋರು ಕೂಡ ಈ dhanurmasa ದಲ್ಲಿ 5 ದಿನ ಅಥವಾ 9 ದಿನ ಅಥವಾ 11 ದಿನ, 16 ದಿನ, 21 ದಿನ ಈ ರೀತಿಯಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ನೀವು ಹೇಳಬಹುದಾಗಿದೆ. ಆದರೆ ಆ 5 ದಿನಗಳು ಸಂಪೂರ್ಣವಾಗಿ ಆಚರಣೆ ಮಾಡೋಕ್ಕೆ ಆಗಲಿಲ್ಲ ಅಂದ್ರೂ ಕೂಡ ಶುಕ್ರವಾರದಲ್ಲಿ ದೇವಿಗೆ ಮುದ್ಗಾನ ಹಾಗೆ ಗೂಢಾನ ಎರಡನ್ನೂ ಕೂಡ, ಅಂದರೆ ಸಿಹಿ ಪೊಂಗಲ್ ಹಾಗೆ ಖಾರ ಪೊಂಗಲ್ ಅಂತ ನಾವೇನು ಹೇಳ್ತೀವಿ, ಈ ಒಂದು ನೈವೇದ್ಯವನ್ನು ಮಾಡಿ ಲಕ್ಷ್ಮೀ ದೇವಿಗೆ ದ್ವಾದಶ ನಾಮಗಳಿಂದ 12 ಬಾರಿ ಅರಿಶಿನ ಮತ್ತು ಕುಂಕುಮ ಪುಷ್ಪಗಳನ್ನು ಅರ್ಚನೆಯನ್ನು ಮಾಡಿ, ಅಂದರೆ ದೇವಿಗೆ ಪೂಜೆಯನ್ನು ಮಾಡಿ, ಹಾಗೆ ಶ್ರೀಹರಿಗೆ ನಿವೇದಿತವಾದಂತಹ ಮುದ್ಗಾನವನ್ನು ಲಕ್ಷ್ಮೀ ದೇವಿಗೂ ಕೂಡ ಸಮರ್ಪಣೆಯನ್ನು ನೀವು ಮಾಡಬೇಕಾಗತ್ತೆ. ನೀವು ಈ 12 ಬಾರಿ ಸ್ತೋತ್ರವನ್ನು ಹೇಳ್ತಾ ಕುಂಕುಮಾರ್ಚನೆಯನ್ನು ಮಾಡ್ತಾ ಸ್ತೋತ್ರವನ್ನು ಕೂಡ ಹೇಳಬಹುದು.
ಅಥವಾ ನೀವು ಕುಂಕುಮಾರ್ಚನೆಯನ್ನು ಅಂದರೆ ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳಿ ನಂತರ 12 ಬಾರಿ ಈ ಒಂದು ಸ್ತೋತ್ರವನ್ನು ಹೇಳಿ ದೇವಿ ಮೇಲೆ ಅಕ್ಷತೆ ಸಮರ್ಪಣೆಯನ್ನು ಕೂಡ ಮಾಡ್ಬೋದು. ಆದರೆ ಮುದ್ಗಾನ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಿ ನಂತರ ಈ ಶ್ಲೋಕ ಪಾರಾಯಣವನ್ನು ಮಾಡ್ಕೊಳ್ಬಹುದಾಗಿದೆ. ಈ ರೀತಿಯಾಗಿ ನೀವು ಈ ಒಂದು dhanurmasa ದಲ್ಲಿ ಪ್ರತಿನಿತ್ಯವೂ ಕೂಡ ಲಕ್ಷ್ಮೀ ಸ್ತೋತ್ರವನ್ನು ಹೇಳಬೇಕಾಗುತ್ತೆ. ಇನ್ನು ಯಾವ ಸಮಯ ಅಂದರೆ ನಾನೀಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅಂದರೆ ಸೂರ್ಯೋದಯಕ್ಕೂ 1.5 ಗಂಟೆ ಮುಂಚಿತವಾಗಿ ನೀವು ಈ ಸ್ತೋತ್ರವನ್ನು ಹೇಳ್ಕೊಂಡ್ರೆ ಬಹಳಷ್ಟು ಉತ್ತಮ. ಹಾಗಾಗಿ ಈ ಒಂದು ಸಮಯದಲ್ಲಿ ಹಾಗೆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ನೀವು ಹೇಳ್ಕೊಳ್ಬಹುದಾಗಿದೆ. ಇನ್ನು ಯಾರಿಗೆಲ್ಲ ಉಚ್ಚಾರಣೆಯನ್ನು ಮಾಡೋಕ್ಕೆ ಬರಲಿಲ್ಲ ಸ್ತೋತ್ರ ಅಂತನ್ನೋರು ಈ 12 ನಾಮಗಳನ್ನು ಕೂಡ ಹೇಳ್ಬೋದಾಗಿದೆ. ಶ್ರೀದೇವಿ, ಅಮೃತೋದ್ಭವ, ಕಮಲ, ಲೋಕಸುಂದರಿ, ವಿಷ್ಣುಪತ್ನಿ, ಶ್ರೀ ವೈಷ್ಣವಿ, ವರಾರೋಹ, ಹರಿವಲ್ಲಭ, ಶಾಂಘಣಿ, ದೇವದೇವಿಕಾ, ಮಹಾಲಕ್ಷ್ಮಿ, ಲೋಕಸುಂದರಿ ಈ 12 ನಾಮಗಳನ್ನು ಹೇಳ್ತಾ ನೀವು ಕುಂಕುಮಾರ್ಚನೆಯನ್ನು ಕೂಡ ಮಾಡಬಹುದಾಗಿದೆ. ಇನ್ನು ಯಾರೆಲ್ಲ ಸ್ತೋತ್ರವನ್ನು ಹೇಳ್ತೀರಾ ಈ ಸ್ತೋತ್ರವನ್ನು ಕೇಳ್ಬೋದು, ಹಾಗೆ ಹೇಳಬಹುದು. ಎಷ್ಟು ಬಾರಿ ಅಂದರೆ 12 ಬಾರಿ ಹೇಳ್ಕೊಳ್ಬೇಕಾಗತ್ತೆ. ಹಾಗಿದ್ರೆ ಬನ್ನಿ ಸ್ತೋತ್ರ ಯಾವುದು ಅಂತ ನೋಡೋಣ. ಇನ್ನು ಲಕ್ಷ್ಮಿಯ ಸ್ತೋತ್ರದ ವಿಚಾರಕ್ಕೆ ಬಂದರೆ ಈಗ ಹೇಳುವಂಥ ಭದ್ರಲಕ್ಷ್ಮಿ ಸ್ತವ ಸ್ತೋತ್ರವನ್ನು ನೀವು ಪ್ರತಿದಿನವೂ ಕೂಡ 12 ಬಾರಿ ಹೇಳಬೇಕಾಗತ್ತೆ. ಹಾಗೆ ದೇವಿಗೆ ಕುಂಕುಮಾರ್ಚನೆಯನ್ನು ಮಾಡಿ ಹೇಳಿದ್ರೆ ಬಹಳಷ್ಟು ಒಳ್ಳೆಯದು. ಭದ್ರಲಕ್ಷ್ಮಿ ಸ್ತವ. ಶ್ರೀದೇವಿ ಪ್ರಥಮಂ ನಾಮ, ದ್ವಿತೀಯಮೃತೋದ್ಭವ, ತೃತೀಯಂ ಕಮಲಾ ಪ್ರೋಕ್ತ, ಚತುರ್ಥಂ ಲೋಕಸುಂದರಿ, ಪಂಚಮಂ ವಿಷ್ಣುಪತ್ನಿ ಚ, ಷಷ್ಠಂ ಸ್ಯಾತ್ ವೈಷ್ಣವಿ ತಥಾ, ಸಪ್ತಮಂ ತು ವರಾರೋಹ, ಅಷ್ಟಮಂ ಹರಿವಲ್ಲಭ, ನವಮಂ ಶಾಂಘಿಣಿ ಪ್ರೋಕ್ತ, ದಶಮಂ ದೇವದೇವಿಕಾ, ಏಕಾದಶಂ ತು ಲಕ್ಷ್ಮೀ ಸ್ಯಾತ್, ದ್ವಾದಶಂ ಶ್ರೀಹರಿಪ್ರಿಯ, ಶ್ರೀಪದ್ಮಾ ಕಮಲಾ ಮುಕುಂದ ಮಹಿಷಿ ಲಕ್ಷ್ಮೀ ಸ್ತ್ರೀಲೋಕೇಶ್ವರಿ, ಮಾ ಕ್ಷೀರಾಬ್ಧಿಸುತಾ ವಿರಿಂಚಿ ಜನನಿ ವಿದ್ಯಾ ಸರೋಜಾಸನ, ಸರ್ವಾಭೀಷ್ಟಫಲಪ್ರದೇತಿ ಸತತಂ ನಾಮಾನಿ ಯೇ ದ್ವಾದಶ, ಪ್ರಾತಃ ಶುದ್ಧತರಾ ಪಠಂತಿ ಸತತಂ ಸರ್ವಾನ್ ಲಭಂತೆ ಶುಭಾನ್. ಭದ್ರಲಕ್ಷ್ಮೀ ಸ್ತವಂ ನಿತ್ಯಂ ಪುಣ್ಯಮೇ ತಚ್ಚುಭಾವಹಂ, ಕಾಲೇ ಸ್ನಾತ್ವಾಪಿ ಕಾವೇರ್ಯಂ ಜಪ ಶ್ರೀ ವೃಕ್ಷ ಸನ್ನಿಧೌ. ಇದಿಷ್ಟು ಕೂಡ ಭದ್ರಲಕ್ಷ್ಮಿ ಸ್ತವ ಸ್ತೋತ್ರ. ಹಾಗಾಗಿ ಯಾರೆಲ್ಲ dhanurmasa ದಲ್ಲಿ ಒಂದು ದಿನವಾದರೂ ದೇವರಿಗೆ ಮುದ್ಗಾನ ನೈವೇದ್ಯವನ್ನು ಮಾಡಿ ಹಾಗೆ ಪ್ರತಿದಿನವೂ ಕೂಡ ಭದ್ರಲಕ್ಷ್ಮಿ ಸ್ತವವನ್ನು ಹೇಳೋದ್ರಿಂದ ಪುರಾಣಗಳಲ್ಲಿ ತಿಳಿಸಿದ ರೀತಿಯಲ್ಲಿ ದೀರ್ಘವಾದ ಆಯಸ್ಸು ಹಾಗೆ ಆರೋಗ್ಯ, ಧನ ಧಾನ್ಯ, ಸಂಪತ್ತು ಮುಂತಾದ ಸಕಲ ಭಾಗ್ಯಗಳು ಕೂಡ ಅವರಿಗೆ ಉಂಟಾಗುತ್ತೆ. ಹಾಗೆ ಜನ್ಮ ಜನ್ಮಗಳಲ್ಲೂ ಕೂಡ ಅವರು ವಿಷ್ಣು ಭಕ್ತನಾಗಿ ಜನಿಸ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ dhanurmasa ದಲ್ಲಿ ಪ್ರತಿದಿನವೂ ಕೂಡ ಹೇಳಿ, ಹಾಗೆ ವಿಶೇಷವಾಗಿ ಶುಕ್ರವಾರದಲ್ಲಿ ಹಾಗೆ ಶನಿವಾರ ಬೇಕಿದ್ರೆ ನೀವು ಅಶ್ವತ್ಥ ವೃಕ್ಷದ ಕೆಳಗೆ ಕುಳಿತುಕೊಂಡು ಕೂಡ ಈ ಸ್ತೋತ್ರವನ್ನು ಹೇಳ್ಬೋದು. ಇದಿಷ್ಟು ಕೂಡ ಒಂದು ಭದ್ರಲಕ್ಷ್ಮಿ ಸ್ತವದ ಬಗ್ಗೆ ಮಾಹಿತಿಯಾಗಿದ್ದು, ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.